ಕತೆ ವಿಚಾರಕ್ಕೆ ಅಥವಾ ಆರ್ಟಿಸ್ಟ್ಗಳ ವಿಚಾರವನ್ನ ಹೆಂಗ್ ತಿಳ್ಕೊತೀರಿ?
ಎಲ್ಲ ಡೈಲಿ ವಿಷಯ ಬರ್ತಿತ್ತು, ಇವ್ರು ಬೇಡ, ಇವರು ಇವ್ರು ಬೇಕು, ಇವರು ಅಷ್ಟೇ ಸಿಂಪಲ್.
ಈಗ ಬೇರೆ ಕತೆಗಳಿಗೆ ಅಂದ್ರೆ ಈಗಷ್ಟೇ ವೇದಿಕೆನ ಹೇಳಿದ್ರೆ ನೆಕ್ಸ್ಟ್ ಸಿನಿಮಾ ಶರಣ್ ಅವ್ರಿಗಿರುತ್ತೆ ಅಂತ, ಎಷ್ಟು ಸಿನಿಮಾಗಳು ಲೈನ್ ಅಪ್ ಅಲ್ಲಿ ಇದೆ ಸದ್ಯಕ್ಕೆ ಅಂತ?
ಅದು ಅದು ನಮ್ಮ ಶರಣ್ ಫ್ಯಾನ್ ನಾನು.
ಹಾಂ
ಅಂದರೆ ಶರಣ್ ಮೊದಲಿಂದ ಫಸ್ಟ್ ಸಿನಿಮಾ ಶರಣ್ಗೆ ಅಂತಲೇ ಇದ್ದಿದ್ದು. ಬಟ್ ನನಗೆ ನಂಬಿಕೆ ಇರಲಿಲ್ಲ, ಅವರು ನೂರು ಸಿನಿಮಾ ಮೇಲ್ ಮಾಡಿದ್ದಾರೆ, ಅವ್ರಿಗೆ ಮಾಡ್ತೀವೋ ಇಲ್ವೋ, ಫಸ್ಟ್ ಒಂದು ಹೊಸಬ್ರಿಗೆ ಮಾಡೋಣ ಅಂತ ಮಾಡಿದ್ದು. ಪೃಥ್ವಿ ಅಂಬಾರು ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ, ನಂಗೆ ಅದ್ರ ಐಡಿಯಾ ಇರಲಿಲ್ಲ. ನಮ್ಮ ಡೈರೆಕ್ಟ್ರು ಸೆಲೆಕ್ಟ್ ಮಾಡಿದ ಮೇಲೆ ಗೊತ್ತಿತ್ತು ಪೃಥ್ವಿ ಅಂಬಾರು ಒಳ್ಳೆ ಆ್ಯಕ್ಟ್ರು, ಎಲ್ಲೋದ್ರೂ ಅವ್ರ ಬಗ್ಗೆ ಒಳ್ಳೇದು ಹೇಳಿದ್ದಾರೆ ನಮ್ಮ ಹತ್ರ, ತುಂಬ ಒಳ್ಳೆ ಹುಡುಗ, ಒಳ್ಳೆ ಅಂತೆಲ್ಲ ಹೇಳಿದ್ದಾರೆ.
ಸೆಟ್ ವಿಸಿಟ್ ಅಂತ ಹೋಗ್ಲೇ ಇಲ್ವಾ ನೀವು ಮ್ಯಾಮ್?
ನಾನು ಹೋಗಿಲ್ಲ,
ಹೋಗೇ ಇಲ್ಲ.
ಮೇಡಮ್, ಟಾಕ್ಸಿಕ್ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಡೀ ಇಂಡಿಯಾ.
ಟಾಕ್ಸಿಕ್ ಸೆಟ್ಟಿಗೂ ಹೋಗಿಲ್ಲ, ಟಾಕ್ಸಿಕ್ಕು ನೋಡಿಲ್ಲ.
ಹ್ಮ್ ಹ್ಮ್
ನನ್ನ ಮಗ ಎಲ್ಲ ಮಾಡ್ತಾನೆ, ಅವನಿಗೆ ಧೈರ್ಯ, ಗುಡ್ ಅವನು.
ಹ್ಮ್
ಅವನು ಅವನ ಬಗ್ಗೆ ಹೇಳ್ಬೇಕಾ?
ಹೇಳಿ ಹೇಳಿ ಅಮ್ಮ, ಹೇಳಿ.
ಅಲ್ಲಲ್ಲ, ಅವನ ಬಗ್ಗೆ ನಿಮಗೆ ಬಿಡಿಸಿ ಹೇಳ್ಬೇಕಾ?
ನಿಮ್ಮ ಮಾತುಗಳಲ್ಲಿ.
ನನಗಿನ್ನ ಅವನು ಅದರಲ್ಲಿ ಹಂಡ್ರೆಡ್ ಮೈಲೇ ದೂರ ಇದ್ದಾನೆ.
ಹ್ಮ್
ನನ್ನ ಮಗ ಎಲ್ಲ ಮಾಡ್ಕೊಂಡು ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ. ಅವನ ಬಗ್ಗೆ ಮೊದಲಿಂದ ಇಂಟರ್ವ್ಯೂ ತೆಗೆದು ನೋಡಿ, ನನ್ನ ಮಗನ ಬಗ್ಗೆ ನನಗೆ ಹೋಪ್ಸ್ ಜಾಸ್ತಿ, ಅವ್ನು ಚೆನ್ನಾಗೇ ಮಾಡ್ತಾನೆ.
ಹ್ಮ್
ಮ್ಯಾಮ್, ನಿಮ್ಮ ಮಗ ಅಷ್ಟು ಹೆಸರು ಮಾಡಿದ್ರು ಕೂಡ ನಿಮ್ಮಲ್ಲ ಒಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ. ಕೆಲವರೆಲ್ಲ ಏನಾದ್ರು ಒಂದು ಹೆಸರು ಬಂದಾಗ, ಜನಪ್ರಿಯ ಬಂದ ಜ- ಜನಪ್ರಿಯತೆ ಸಿಕ್ಕಾಗ ನೆಕ್ಸ್ಟ್ ಲೆವೆಲ್ ಆಡೋದನ್ನ ಗಮನಿಸಿದ್ವಿ. ಬಟ್ ನಿಮ್ಮಲ್ಲಿ ಆ ಒಂದು ಇನ್ನೋಸೆನ್ಸ್ ಹಾಗೆ ಉಳ್ಕೊಂಡಿದೆ. ಇದ್ರ ಆ?
ಆಡ್ಬೇಕಾ? ಆಡ್ಬೇಕಾ? ಹಂಗೆ ಆಗ್ಬೇಕಾ?
ಹಂಗಲ್ಲ, ಹಂಗ ಅದು ಅದು ಖುಷಿ ಆಗುತ್ತೆ ಮ್ಯಾಮ್.
ಅದೇ ಆಗ್ಬಾರ್ದು, ಅದೇ ಒಳ್ಳೆತನ.
ಅದಕ್ಕೆ
ನಾವು ಅಣ್ಣವ್ರ ಫ್ಯಾನು, Yash ಫ್ಯಾನ್ ಅಲ್ಲ, ಇದು ಬೇರೆ. ಹಂಗಾಗಿ ಅಣ್ಣವ್ರನ್ನ ಫಾಲೋ ಮಾಡೋದೇನು, ಅಣ್ಣವ್ರ ಥರ ಸಿಂಪ್ಲಿಸಿಟಿ ಫಾಲೋ ಮಾಡಿದ್ವಿ.
ಮೇಡಮ್, ರಾಮಾಯಣದಲ್ಲೂ ಕೂಡ ರಾವಣ ಪಾತ್ರ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ ಒಂದು ಪೋಸ್ಟರ್ಸ್ ರಿಲೀಸ್ ಆದಾಗೆಲ್ಲ ನಿಮ್ಗೆ ಹೆಂಗ್ ಅನ್ಸ್ತಿತ್ತು ಅಂತ ಹೇಳಿ ಇದ್ರ ಬಗ್ಗೆ?
ನೋಡಿದ್ದೀನಿ, ಅವನೇ ಸೆಲೆಕ್ಟ್ ಮಾಡ್ಕೊಳ್ಳೋದು, ಅದೆಲ್ಲ ಮಾಡಬೇಕು, ಎಲ್ಲ ಥರ ರಿಯಲಿಸ್ಟಿಕ್ ಆಗಿ ಇರಬೇಕು. ನೋಡಿದ್ದೆ ಫಸ್ಟ್ ಅವ್ನು ದೇವ್ರ ಪಾತ್ರ ಮಾಡ್ತಾಯಿರೋದು, ಮಾಡ್ತಾನೆ ಅದೆಲ್ಲ. ಅವನು
ಮೇಡಮ್, ವಿಲನ್ ರೋಲ್ ಓಕೆನಾ ರಾವಣ?
ನನಗೆ ಅವ್ನು ವಿಲನ್ನಾಗಿ ನೋಡೋಕ್ಕೆ ಇಷ್ಟ.
ಹೌದಾ?
ಅವ್ನು ರಿಯಲ್ ಲೈಫಲ್ಲಿ ಮನೇಲಿ ವಿಲನ್ನೇ ನನಗೆ.
ಮೇಡಮ್
ಹಾಸನಕ್ಕೆ ಬರ್ತಿರ್ತಾರಾ?
ಅಲ್ಲ, ಸುಮ್ಮನೆ ನಾವಿಬ್ಬರೇ ವಿಲನ್ ಥರ ಆಡ್ತಿರ್ತೀವಿ ಅಂತ.
ಹ್ಮ್, ಗೊತ್ತು ಬಿಡಿ ಮೇಡಮ್, ಹಾಸನಕ್ಕೆ.
ಹಾಂ ಬರ್ತಾನೆ, ಯಾಕೆ ಬರಲ್ಲ?
ಯಾಕ್ ಯಾವ ವಿಷಯಕ್ಕೆ ಜಾಸ್ತಿ ಕಿತ್ತಾಡಿ? ಕಾಮನ್ ಅಮ್ಮ ಮಕ್ಳು ಜಗಳ ಆಡೇ ಆಡ್ತೀವಿ.
ಎಲ್ಲದಕ್ಕೂ ಕಿತ್ತಾಡ್ತೀವಿ, ಬಟ್ ಅಷ್ಟೇ ಪ್ರೀತಿಯಾಗೂ ಇರ್ತೀವಿ.
ಹ್ಮ್.
okay
madam, ಇಂಡಸ್ಟ್ರಿಗೆ ನಿರ್ಮಾಪಕಿಯಾಗಿ ಬರ್ತೀರಾ ಅಂತ ಕ್ಲೂ ಕೂಡ ಕೊಟ್ಟಿರಲಿಲ್ಲ. ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ಲದೆ ಬರ್ತೀರಾ ಹೇಗೆ?
ಈಗ ಯಾಕಮ್ಮ ಅದು ಬೇಕಾದು? ಈಗ ಇರೋದು ಮಾತಾಡೋಣ, ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲಿ. ನೀನು ನಿನ್ನ ಮದುವೆ ಆಗಿದೆಯಮ್ಮ ಅಲ್ವಾ?
ಇಲ್ಲ.
ಯಾವ ಥರ ಹುಡುಗ ಸಿಗ್ತಾನೆ ಹೇಳಮ್ಮ, ಹೇಳ್ತೀಯಾ? ಇಲ್ಲ ಅಲ್ವಾ? ಹೇಳ್ತೀನಿ ಅಲ್ಲ, ಮತ್ತೆ ಹಂಗೆ ನಾನು ಹೇಳ್ತೀನಿ.
ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಳ್ತೀನಿ.
ಮತ್ತೆ ಅಲ್ವೇನ್ರಿ, ಮುಂದೆಯಿಂದ ಯಾರು ಹೇಳ್ತಾರೆ ಇವತ್ತಿನ ಭವಿಷ್ಯವಾಣಿ?
okay thank yes thank you.
Madam, ಹಾಗೆ ನಿಮ್ಗೆ ಹೆಸರು ಇದೆ ಈಗ, ಆ, ಒಳ್ಳೆ ಬ್ಯಾನರ್ ಇಂದ ಪ್ರೊಡಕ್ಷನ್
ದೀಪಿಕಾ ಸ್ವಲ್ಪ ಹಿಂದೆ ಬನ್ನಿ.
ನನಗೆ ಅವ್ರ ಹೆಸರು ಬೇಡ, ನಾನೇನಾದ್ರು ಹೆಸರು ಮಾಡಿ ಅಷ್ಟೇ.
ಮಾಡ್ತಿದ್ದೀರಾ. ತಾವು ತಾವು ಹೆಸರು ಮಾಡ್ತಾ ಇದ್ದೀರಾ ಈಗ, ಆಲ್ರೆಡಿ ಶುರು ಆಗಿದೆ.
ಇನ್ನು ಈಗ ಬಂದಿದ್ದೀನಿ,
ಹಾ, ಹೀಗೆ ಥಿಯೇಟರ್ಗಳ ಕಡೆ ಸ್ವಲ್ಪ ಗಮನ ಕೊಡಿ ಮೇಡಮ್. ಥಿಯೇಟರ್ ಮಾಡುವಂತ ಒಂದು ಪ್ರಯತ್ನ ಮಾಡಿ.
ಮಾಡೋಣ ಮಾಡೋಣ. ನಮ್ಮ ಕೈಲಿ ದೇವ್ರು ದುಡ್ಡು ಕೊಟ್ಟರೆ ನಾವು ಅದೇ, ನನ್ನ ಮಗ ಮಾಡಿಲ್ವೇನ್ರಿ ಎಷ್ಟೊಂದು ಕೆಲಸ, ಹಂಗೆ ನಾವು ಮಾಡೋಣ.
ಖಂಡಿತ ಖಂಡಿತವಾಗಿ
ದೇವ್ರ ಜನ ಇಷ್ಟಪಡಲಿ ಸಿನಿಮಾನ.
ಖಂಡಿತ ಆಗುತ್ತೆ ಮೇಡಮ್, ಖಂಡಿತ ಆಗುತ್ತೆ.
ಜನ ಸಿನಿಮಾ ನೋಡಿದ್ರೆ, ಜನ ನಮ್ಗೆ ಹರ್ಸಿದ್ರೆ ನಾವು ಮತ್ತೆ ವಾಪಸ್ ಜನಕ್ಕೆ ಕೊಡ್ತೀವಿ. ನಾವು ಮನೆಗೆ ತಗೊಂಡಾಗ ನನ್ನ ಮಕ್ಳಿಬ್ಬರು ಸೆಟ್ಲ್ ಆಗೋರೆ, ನಮಗೇನು ದುಡ್ಡು? ಬೇರೆಯವ್ರನ್ನ ಒಂದು ಸ್ವಲ್ಪ ಒಳ್ಳೆತನವಾಗಿ ಕೆಲಸ ಮಾಡೋಣ ಅನ್ನೋ
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ ಮೇಡಮ್, ಖಂಡಿತ ಮಾಡೇ ಮಾಡ್ತೀರಾ.
ಮಾಡಿ.
ಒಳ್ಳೇದಾಗ್ಲಿ.
ಅಷ್ಟು
Okay
madam, ಇದು ಸಿನಿಮಾ ಯಾವಾಗ ತೋರಿಸ್ಬೋದು Yash ಅವ್ರಿಗೆ?
ಹೇಳಿದ್ರೆ Yash ಅವ್ರು ನೋಡೋದ್ ಬೇಡ, ನೀವೆಲ್ಲ ನೋಡಿ,
ಹ್ಮ್.
ಹಾ ಏ ಬಿಡ ಬೇಡ.
ನೀವೆಲ್ಲ ನೋಡಿ ಗುಡ್ಡ ಅಂದ್ರೆ Yash ಏನ್ ಚೆನ್ನಾಗಿ ಮಾಡೋರೇನಪ್ಪ ಅಮ್ಮ, ಹೋಗ್ರಪ್ಪ ನೋಡಿ ಅಂತ.
ಯಾವಾಗ ರಿಲೀಸ್ ಪ್ಲಾನ್ ಇಟ್ಕೊಂಡಿದ್ದೀರಮ್ಮ?
ಅದು ಹೇಳ್ತೀವಿ, ಸದ್ಯದಲ್ಲಿ ಹೇಳ್ತೀವಿ, ಇನ್ನೂ ಸ್ವಲ್ಪ ಪ್ಲ್ಯಾನ್ ನಡೀತಾ ಇದೆ.
ಮೇಡಮ್,
they ದೊಡ್ಡ ದೊಡ್ಡವ್ರ ಸಿನಿಮಾ ಎಲ್ಲ ಬರುತ್ತಲ್ಲಮ್ಮ, ಅವರೆಲ್ಲ ಬಂದು ಹೋಗ್ಲಿ, ಆಮೇಲೆ ನಾವು ಚಿಕ್ಕ ಸಿನಿಮಾದವ್ರು ಬರೋಣ, ಅವ್ರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರಲಿ.
ಟಾಕ್ಸಿಕ್ ಅಪೋಸಿಟ್ ಏನಾದ್ರು ಬರ್ತೀರಾ ಮೇಡಮ್?
ಅದು ಹೇಳಕ್ಕಾಗಲ್ಲ, ಬರ್ಬೋದಮ್ಮ, ಯಾಕೆ ಬರೋಕ್ಕಾಗಲ್ಲ, ಯಾರು ಏನ್ ಬೇಕಾದ್ರೂ ಆಗ್ಬೋದಲ್ವಾ, ಅದು ನಮ್ಗಿರ್ಬೇಕು ದಿಲ್ಲು.
ಹೌದು.
ಒಂದಿನ ಬರೋಣ Yash ಎದುರುಗಡೆನು, ಮತ್ತೆ ಅಷ್ಟಿರ್ದೇ ಯಾಕೆ ಬರ್ಬೇಕು ಈ ಜಾಗಕ್ಕಲ್ವಾ, ಬರೋಣ ಬಿಡಿ, ಅಮ್ಮ ಮಗ ಒಂದಿನ ಫೈಟ್ ಮಾಡೋಣ.
ಸರಿ, thanks
Okay, bye.
Okay ಅಮ್ಮ, thank you, thank you so much.
thanks ಒಳ್ಳೇದು.